ನಮ್ಮ ಜೊತೆಗೆ ನ್ಯಾಯವಾದಿ ಆಗಿರುವ ದಿನೇಶ್ ಹೆಗಡೆ ಉಳೆಪಾಡಿ ಅವರಿದ್ದಾರೆ. ನಮಸ್ತೆ ದಿನೇಶ್ ಅವರೇ, ಸ್ವಾಗತ.
ನಮಸ್ತೆ. ನಮಸ್ತೆ
ದಿನೇಶ್ ಅವರೇ, ಹಿಟ್ಲರ್ ಕಾಲದಲ್ಲಿ ಹಾಗಾಯ್ತು ಅಥವಾ ಬೇರೆ ಯಾವುದೋ ಸಂದರ್ಭದಲ್ಲಿ ರಾಜಪ್ರಭುತ್ವದ ಸಂದರ್ಭದಲ್ಲಿ ನರಮೇಧ ನಡೆದಿತ್ತು, ಹತ್ಯಾಕಾಂಡ ನಡೆದಿತ್ತು ಅಂತ ಕೇಳ್ತೀವಿ. ಆದ್ರೆ ನಮ್ಮ ಕಾಲದಲ್ಲಿ ರಾಶಿ ರಾಶಿ ಹೆಣಗಳು ಒಂದ್ ಕಡೆಗೆ ಸಿಗತ್ತೆ, ಅಸ್ಥಿಪಂಜರಗಳು ಅಂತಂದ್ರೆ ಬಹಳ ಶಾಕಿಂಗ್ ನ್ಯೂಸ್ ಇದು. ಏನ್ ಪ್ರತಿಕ್ರಿಯೆ ಕೊಡ್ತೀರಿ? ಮತ್ತು ನಾಳೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೆಯುತ್ತೆ, ಇದಕ್ಕೆ ಪೂರಕವಾಗಿ ಇವತ್ತಿನ ಈ ಘಟನೆ ಮತ್ತು ಸಿಕ್ಕಿರುವ ಅಸ್ಥಿಪಂಜರ ಎಷ್ಟು ಪ್ರಮುಖವಾಗತ್ತೆ ಮತ್ತು ಮುಗಿದು ಹೋಯ್ತು ಅಂತ ಹೇಳಿರುವ ಒಂದು ಪ್ರಕರಣ ಬೇರೆಯದೇ ತಿರುವನ್ನ ಕಾನೂನಾತ್ಮಕವಾಗಿ ಪಡ್ಕೊಂಡಿದ್ಯಾ, ತಮ್ಮ ಅಭಿಪ್ರಾಯ ಏನು?
ನಾನು ಇದರ ಮುಂಚೆ ತಮ್ಮ ಪ್ರಶ್ನೆಗೆ ಉತ್ತರ ಕೊಡುವ ಮುಂಚೆ ಇತ್ತೀಚೆಗೆ ನಾನೊಂದು ಪ್ರಕರಣವನ್ನು ಓದಿದೆ. ಅದು 1972ರಿಂದ 74ರಲ್ಲಿ ಮಹಾರಾಷ್ಟ್ರದ ಒಂದು ಮನ್ವಾಲ ಅನ್ನೋ ಪ್ರದೇಶದಲ್ಲಿ, ಗ್ರಾಮದಲ್ಲಿ, ಅದು ತಾಲೂಕು ಕೇಂದ್ರ, ಅಲ್ಲಿ ಇದೇ ರೀತಿಯ ಒಂದು ಪ್ರಕರಣ ಆಗಿದೆ. 75, 76ಕ್ಕೆ ಸಂದರ್ಭ ಅದು ಟ್ರಯಲ್ ಆಗತ್ತೆ. ಟ್ರಯಲ್ ಆದ್ಮೇಲೆ 77 ಅದು ಅವರ ಮೇಲೆ ಅವರಿಗೆ ಜೀವಾವಧಿ, ಅದು ಮರಣದಂಡನೆ ಶಿಕ್ಷೆ ಆಗುತ್ತೆ. ಅದನ್ನ ಚಂದ್ರಚೂಡ್, ಈಗಿನ ರಿಟೈರ್ಡ್ ಜಡ್ಜ್ ಯಾರಿದ್ದಾರೆ ಅವರ ತಂದೆ ಚಂದ್ರಚೂಡ್ ರವರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ದಾಗ ಆ ಮರಣದಂಡನೆಯನ್ನು ಕನ್ಫರ್ಮ್ ಮಾಡ್ತಾರೆ. ಈ ಕೇಸಿನ ಹಿನ್ನೆಲೆ ಇದಕ್ಕೆ ಸ್ವಲ್ಪ ತಾಳೆ ಆಗುತ್ತೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಈ ಸ್ಥಳೀಯ ಒಬ್ಬ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿ, ಅವರಿಗೆ ಮಕ್ಕಳಿರುವುದಿಲ್ಲ. ಆ ಮಕ್ಕಳಿಲ್ಲದಂತ ಸಂದರ್ಭದಲ್ಲಿ ಅಲ್ಲಿ ಮಕ್ಕಳನ್ನ, ಬೇರೆಯವರ ಮಕ್ಕಳನ್ನ ಮತ್ತು ಹೆಂಗಸರನ್ನ ಬಲಿ ಪಡ್ಕೊಳ್ತಾರೆ. ಇದು ಯಾರಿಗೂ ತಿಳಿದಿರುವುದಿಲ್ಲ. ಸಾಧಾರಣ ಮೋರ್ ದೆನ್ 10 ಈ ರೀತಿ ನಿರಂತರ ಒಂದು ಹತ್ಯೆಗಳು ಒಂದು ಆದಂತ ಸಂದರ್ಭದಲ್ಲಿ ಇಡೀ ಮಹಾರಾಷ್ಟ್ರ ಸರ್ಕಾರದ ಮೇಲೆ ದೊಡ್ಡ ಸವಾಲಾಗಿ, ಆ ನಂತರ ಒಂದ್ ದಿವಸ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಅಲ್ಲಿ ಯಾರು ಇದನ್ನು ಮಾಡಿದಾರ ಅನ್ನೋದು ಸಿಗುತ್ತೆ. ಅವರು ಮತ್ತೆ ಬಹಳ ಕಷ್ಟಪಟ್ಟು ತನಿಖೆ ನಡೆಸ್ತಾರೆ. ತನಿಖೆ ನಡೆಸಿದ ಮೇಲೆ ಅದರ ಮೇಲೆ ಕೆಲವು ಆರೋಪಿಗಳು ಇದನ್ನು ಬಿಡುಗಡೆ ಆಗ್ತಾರೆ. ಅದು ನೇರವಾದ ಇದೇ ರೀತಿ ಮಾದರಿಯಾದಂತ ಸಿಸ್ಟಮ್ಯಾಟಿಕ್ ಒಂದು ಮರ್ಡರ್ಗಳು, ಅಲ್ಲಿ ನೇರವಾದ ಸಾಕ್ಷಿಗಳು ಇಲ್ಲದಿದ್ರೂ ಕೂಡ 4-5 ಮಂದಿಗಳಿಗೆ ಮರಣದಂಡನೆ. ಆದ್ರೆ ಆ ಪುಸ್ತಕವನ್ನು ಓದ್ತಾ ಇರುವಾಗ ಏನು ಹೇಳ್ತಾರೆ ಅಂದ್ರೆ, ಭಾರತೀಯರ ಮನಸ್ಥಿತಿ ಹೇಗಿದೆ ಅಂದ್ರೆ, ಇಲ್ಲಿ ನಾವು ಏನು ಕಾಣ್ತಾ ಇದ್ದೇವೆ ಅಂದ್ರೆ ಒಂದು ಶ್ರದ್ಧಾ ಕೇಂದ್ರ ಅಂತ ಹೇಳ್ತಾರೆ. ಶ್ರದ್ಧಾ ಕೇಂದ್ರದಲ್ಲಿ ಇತ್ತೀಚೆಗೆ ಮೊನ್ನೆ ಏನು ಪ್ರತಿಭಟನೆಗಳು ನಡೀತಿದ್ದೇವೆ. ಈ ಒಂದು ಕಡೆ ಸರ್ಕಾರದ ಜವಾಬ್ದಾರಿ ಏನಿದೆ ಅಂದ್ರೆ, ಸರ್ಕಾರ ಜವಾಬ್ದಾರಿ ಪ್ರತಿ ಒಬ್ಬ ನಾಗರಿಕನ ಹಕ್ಕುಗಳನ್ನ, ಜೀವವನ್ನ ರಕ್ಷಿಸುವುದು ಸರ್ಕಾರದ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ನಿರ್ವಹಿಸಲಿಕ್ಕೆ ಮುಂದೆ ಇಂತಹ ಒಂದು ತಪ್ಪುಗಳ ಆಗದಾಗಿ ನೋಡ್ಕೊಳ್ಳಿಕ್ಕೆ ಒಂದು ಸ್ಪೆಷಲ್ SIT ಅನ್ನು ಫಾರ್ಮೇಶನ್ ಮಾಡುತ್ತೆ. ಆದ್ರೆ ಇದನ್ನ ತಪ್ಪಿಸ್ಲಿಕ್ಕಾಗಿ ಒಂದು ವರ್ಗ ಅದು ಏನಂದ್ರೆ ಧಾರ್ಮಿಕ ಹಿನ್ನೆಲೆಯನ್ನು ಕೊಂಡೋಗ್ತಾರೆ.
ಇಲ್ಲಿ ಸಂಶಯ ಬರುವಂತದ್ದು ಏನಂದ್ರೆ, ಒಂದು ಕಡೆ ಆ ಧಾರ್ಮಿಕ ಹಿನ್ನೆಲೆಯನ್ನ ತೋರಿಸಿಕೊಂಡು ತನಿಖೆಯನ್ನ ಮಾಡಬಾರ್ದು ಅನ್ನೋ ತಡೆ ಒಡ್ಡುವಂತ ಕೆಲಸವನ್ನು ನೋಡಿದಾಗ, ಈ ರೀತಿ ಒಂದು ತಲೆಬುರುಳುಗಳು ಸಿಗ್ತಾ ಇದೆ ಅಂತ ನೋಡುವಾಗ, ಅದು ಕೂಡ ಧಾರ್ಮಿಕ ಕೇಂದ್ರದ ಆಸುಪಾಸಿನಲ್ಲಿ ಸಿಗ್ತಾ ಇದೆ ಅಂತ ಹೇಳುವಾಗ, ಇಲ್ಲಿ ಜನರ ನಂಬಿಕೆಯನ್ನ ಬಳಸಿಕೊಂಡು ಯಾವುದೋ ಒಂದು ರೀತಿಯಲ್ಲಿ ಹತ್ಯಾಕಾಂಡವೋ ಅಥವಾ ಕಾನೂನು ಬಾಹಿರ ಕೃತ್ಯಗಳು ನಿರಂತರವಾಗಿ ನಡೆಯುತ್ತಿದೆ ಅನ್ನೋದನ್ನ ಒಂದು ಕನ್ಫರ್ಮ್ ಆಗತ್ತೆ. ಅಲ್ಲಿ ಯಾವ ರೀತಿ ಸುಪ್ರೀಂ ಕೋರ್ಟ್ ಅಲ್ಲಿ ಬಹಳ ಪೇನ್ಫುಲ್ ಆಗಿ ಹೇಳತ್ತೆ ಏನಂದ್ರೆ, ಆ ಒಂದು ಮಹಾರಾಷ್ಟ್ರ ಪ್ರಕರಣದಲ್ಲಿ 1.5 ವರ್ಷದ ಮಗುವಿನಿಂದ, ಕಂಕುಳಲ್ಲಿದ್ದಂತ 1 ವರ್ಷದ ಮಗುವಿನಿಂದ ಹಿಡಿದು 35-40 ವರ್ಷದ ಮಹಿಳೆಯ ತನಕ ನಿರಂತರವಾಗಿ ಹತ್ಯೆಗಳು ನಡೆಯುತ್ತೆ. ಇಲ್ಲಿ ಕೂಡ ಸಿಕ್ಕಿದಂತ, ಮೊನ್ನೆ ಸಿಕ್ಕಿದಂತ ಒಂದು ಮಗುವಿನ ತಲೆಬುರುಡೆ ಅಂತ ಯಾರೋ ಮೊನ್ನೆ ಹೇಳಿದಾಗ ಆಯ್ತು. ಅಂದ್ರೆ ಇಲ್ಲಿ ಕೂಡ ಏನಂದ್ರೆ, ಧಾರ್ಮಿಕ ಜನರು ಒಂದು ಕಡೆ ಎರಡು ವರ್ಗದವರು ಇದ್ದಾರೆ. ಇಲ್ಲಿ ಅಲ್ಲಿ ಏನೇ ಇದ್ರು ಕೂಡ ಧರ್ಮ ಅಂತ ಹೇಳ್ಕೊಂಡು, ಇನ್ನೊಂದು ಕಡೆ ನಮ್ಮ ಮಹೇಶ್ ತಿಮರೋಡಿ ಅಥವಾ ಅವರ ಟೀಮ್ ಏನು ವರ್ಕ್ ಮಾಡ್ತಾ ಇದೆ, ಇಲ್ಲಿ ಜನರ ಭಾವನೆಗಿಂತ ಜನರ ರಕ್ಷಣೆ ಮುಖ್ಯ ಅನ್ನೋದು ಎರಡು ವರ್ಗಗಳು ಹೋರಾಟ ಮಾಡ್ತವೆ. ಅದರ ಮಧ್ಯೆ
ಓಕೆ. ದಿನೇಶ್ ಅವರೇ, ಈಗ ಅಂದ್ರೆ ಒಂದು ಘಟನೆ ಆಗಿದೆ, ಅಪರಾಧವಂತೂ ನಡೆದಿದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ.
ಅದೇ ನಾವು ಅಪರಾಧ ಅಂತ ಕನ್ಫರ್ಮ್ ಮಾಡ್ಲಿಕ್ಕೆ ಬಹಳ ಕಷ್ಟ ಇದೆ ನಮ್ಮ ಇತಿಹಾಸದಲ್ಲಿ.
ನಾನು ಆಗ್ಲೇ
ಈಗ ನಾವು ಆ ಪ್ರದೇಶವನ್ನು ಒಂದು ಕಡೆ ಪಂಚಾಯತ್ನವರು ಹೇಳ್ತಾ ಇದ್ದಾರೆ ಅದು ಕಾನೂನುಬದ್ಧವಾಗಿ ಮಾಡಿದೆ ಅಂತ, ಅದನ್ನು ಕೂಡ ನಾವು ತುಲನೆ ಮಾಡ್ಬೇಕಂದ್ರೆ ಅವ್ರು ಏನು ಇತ್ತೀಚೆಗೆ ಹೇಳಿಕೆ ಕೊಟ್ಟಿದ್ದಾರೆ ಅವರ ಮೇಲೆ ಜವಾಬ್ದಾರಿ ಜಾಸ್ತಿ ಇದೆ. ಯಾವ ಒಂದು ಹೆಣವನ್ನು ಹೂಳ್ಬೇಕಾದ್ರೆ ಪಂಚಾಯತ್ ಅದನ್ನು ನೋಟಿಫೈ ಮಾಡ್ಬೇಕು. ಒಂದು ಹೆಣವನ್ನ ಆ ಅಪರಿಚಿತ ವ್ಯಕ್ತಿಯ ಹೆಣ ಸಿಕ್ಕಿದ ಕೂಡಲೇ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು, ಆನಂತರ ಅದನ್ನು ಪಂಚಾಯತ್ ಕೊಡ್ಬೇಕು, ಪಂಚಾಯತ್ ಅವರ ವ್ಯಾಪ್ತಿಯಲ್ಲಿರುವ ನೋಟಿಫೈಡ್ ಏರಿಯಾದಲ್ಲಿ ಅದನ್ನು ಹೂಳ್ಬೇಕು. ಆ ಹೂತಂತ ಶವವನ್ನ ಮತ್ತೆ ತೆಗೀಲಿಕ್ಕಿಲ್ಲ, ಅಥವಾ ಆ ಹೂತಂತ ಶವದ ಮೇಲೆ ಇನ್ನೊಂದು ಶವವನ್ನು ಹಾಕ್ಲಿಕ್ಕೆ ಇಲ್ಲ. ಈ ರೀತಿಯ ಪ್ರೊಸೀಜರ್ ಅನ್ನು ಫಾಲೋ ಮಾಡಿದಾರ ಅಂತ ನೋಡ್ಬೇಕು. ಅದರ ಹಿನ್ನೆಲೆಯಲ್ಲಿ ನಾವು ಏನು ಹೇಳ್ಬೇಕು ಕನ್ಫರ್ಮ್ ತಾವು ಹೇಳಿದಾಗೆ ಅದನ್ನು ಇದು ಹೊರತಾಗಿದ್ರೆ ಅಪರಾಧ ಅಂತ ಹೇಳಬಹುದು.
ದಿನೇಶ್, ಅಲ್ಲ ಅಲ್ಲ ನೀವೇನ್ ಹೇಳ್ತಾ ಇದ್ದೀರಿ ಅದು ಒಂದು UDR ಆಗಿರೋ ಪ್ರಕರಣಗಳು ಅಥವಾ ಶವ ಸಿಕ್ಕಾಗ ಪಂಚಾಯತ್ ಏನ್ ಮಾಡಿದ್ಯೋ ಅದು ಫೋರ್ಜರಿ ಮಾಡಿದ್ಯೋ ಅದ್ ನಂತರದ ವಿಚಾರ. ನಾನೇನ್ ಕೇಳ್ತಾ ಇದ್ದೀನಿ ಅಂತಂದ್ರೆ, ನಿಮಗೆ ಯಾವುದೇ ಒಂದು ಪ್ರಾಣಿ ದೇಹವನ್ನು ಹೂತಾಕ್ಬೇಕು ಅಂತಂದ್ರೆ ಒಂದ್ 2-3 ಅಡಿನಾದ್ರೂ ತೆಗಿತಾರೆ. ಅಂತದ್ರಲ್ಲಿ ಇಲ್ಲಿ ಸಿಕ್ಕಿರುವ ಶವಗಳು ಭೂಮಿಯ ಮೇಲ್ಭಾಗದಲ್ಲಿ ಅಂತ ನಮ್ ಪ್ರತಿನಿಧಿ ಹೇಳ್ತಾ ಇದ್ದಾರೆ. ಮತ್ತೆ ಅವತ್ತು ವಿಠಲ್ ಗೌಡ ಮೊನ್ನೆ ಹೇಳಿಕೆ ಸಂದರ್ಭದಲ್ಲೂ ನನ್ಗೆ ಅಲ್ಲಿ ರಾಶಿ ರಾಶಿ ಹೆಣ ಕಾಣಿಸ್ತು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇವು ಪಂಚಾಯತ್ ವತಿಯಿಂದನೋ ಅಥವಾ ಬೇರೆ ಕಡೆಯಿಂದನೋ ಹೂತ್ ಹಾಕಿರೋ ಹೆಣಗಳಂತೂ ಅಲ್ವೇ ಅಲ್ಲ. ಅದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಮತ್ತೆ ವಿಠಲ್ಗೌಡ ಇನ್ನೊಂದ್ ಮಾತು ಹೇಳಿದ್ರು, ವಾಮಾಚಾರ ಮಾಡಿದಂತ ಕುರುಹುಗಳಿತ್ತು, ಅಲ್ಲೇನೋ ಕಳಶ ಸಿಕ್ಕಿತ್ತು, ಬೇರೆ ಬೇರೆ ಏನೇನೋ ಇತ್ತು ಅಂತ. ಈಗ ಒಂದು ಧರ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಗೊತ್ತಿಲ್ಲದೆ ಈ ತರದ ವಾಮಾಚಾರ ಕ್ರಿಯೆಗಳು ನಡೆದಿರೋ ಸಾಧ್ಯತೆ ಇದೆಯಲ್ಲ, ಸಾಮೂಹಿಕವಾಗಿ ಕೊಲೆಗೈದಿರೋ ಅಥವಾ ಬೇರೆ ಏನೋ ಮಾಡಿರೋ ಸಾಧ್ಯತೆಗಳು, ಇದೆಲ್ಲ ತನಿಖೆ ಆಗ್ಬೇಕು. ಬಟ್ ಏನ್ ಅನ್ಸುತ್ತೆ ಸರ್?
ಇಲ್ಲ, ಈಗ ತನಿಖಾಧಿಕಾರಿಯವರ ಜವಾಬ್ದಾರಿ ಬಹಳ, ಇದು ಒಂದು ಬಹಳ ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ ನಾವು ಇಲ್ಲಿ ಕೂತ್ಕೊಂಡು ಬೇರೆ ಬೇರೆ ಆಯಾಮಗಳನ್ನ ಒಂದು ಹೇಳಬಹುದಷ್ಟೇ. ಇದನ್ನು ಯಾರು ಕೂಡ ಇಂಥ ಒಂದು ಮಟ್ಟದಲ್ಲಿ ಕೊಂಡೋಗ್ಬೇಕಾದ್ರೆ ಆ ತನಿಖಾಧಿಕಾರಿಗಳು ಅವರ ಜವಾಬ್ದಾರಿ ಏನಿದೆ, ಆ ಲೋಕಲ್ ಸೈಕಾಲಜಿಯನ್ನ ಅವರು ಅರ್ಥ ಮಾಡ್ಕೊಳ್ಬೇಕು, ಶ್ರದ್ಧೆ, ಧಾರ್ಮಿಕ ಶ್ರದ್ಧೆಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಹಿಂದೆ ಆ ಪ್ರದೇಶದಲ್ಲಿ ಯಾರು ವಾಸವಾಗಿದ್ದಾರೋ ಅನ್ನೋ ಕೂಡ ಅವ್ರ ತನಿಖೆ ಆಗ್ಬೇಕಾಗುತ್ತೆ. ಆ ಪ್ರದೇಶಕ್ಕೆ ನಿರಂತರವಾಗಿ ಹೋಗಿ ಬರ್ತಾ ಇದ್ದವರು ಯಾರು ಅನ್ನೋದು ಕೂಡ ಅಲ್ಲಿ ತನಿಖೆ ಆಗುತ್ತೆ. ಈ ಹಿನ್ನೆಲೆ ಇವೆಲ್ಲವನ್ನು ಕೂಡ ನೋಡಿದಾಗ ಇನ್ನೊಂದು ಕೂಡ ತಮ್ಮ ಮಾತಿನಲ್ಲಿ ಏನಂದ್ರೆ, ಅಲ್ಲಿ ನಿರಂತರ ಒಂದು ಮರಣಗಳು ಸಂಭವಿಸಿದಾಗ ಅಥವಾ ಹತ್ಯೆಗಳು ಸಂಭವಿಸಿದಾಗ ಯಾರೂ ಕೇಳುವವರಿಲ್ಲ ಅನ್ನೋ ಒಂದು ಮನೋಭಾವದಿಂದ ಅಲ್ಲಿ ಮೇಲ್, ಯಾಕಂದ್ರೆ ಪ್ರೊಸೀಜರ್ ಬೇಡ, ಹೂತು ಹಾಕುವುದು ಬೇಡ, ಯಾರು ಬರ್ತಾ ಇಲ್ಲ. ಹೂತು ಹಾಕುವಂತ ಸಂದರ್ಭ ಯಾವಾಗ ಬರುತ್ತಂದ್ರೆ, ಯಾರೋ ಒಬ್ಬ ಮಾನವ ಜೀವಿಗೆ ಅಲ್ಲಿ ಸ್ಮೆಲ್ ಬರುತ್ತೆ, ಮಾನವ ಜೀವಕ್ಕೆ ತೊಂದರೆ ಆಗತ್ತಂತ ಇದ್ದಾಗ ಅಲ್ಲಿ ಹೂತು ಹಾಕುವಂತ ಸಂದರ್ಭ ಬರುತ್ತೆ. ಇಲ್ಲಿ ಏನಂದ್ರೆ ಯಾರು ಕೇಳುವವರಿಲ್ಲ, ನನ್ನದೇ ವ್ಯಾಪ್ತಿ, ನಾನೇ ಇರುವಂತದ್ದು ಅಂತಿದ್ದಾಗ, ನನ್ನ ಗದ್ದುಗೆ ನನ್ನ ವ್ಯಾಪ್ತಿ ಇದ್ದಾಗ ಹೂತು ಹಾಕ್ಲಿಕ್ಕೆ ಅವಶ್ಯಕತೆ ಇಲ್ಲ, ಬಿಸಾಡ್ತಾರೆ.
ಆದ್ರೆ ಇಷ್ಟು ಶವಗಳು ವಾರಸುದಾರರಿಲ್ಲದ ಶವಗಳು ಹೇಗಾಗತ್ತೆ? ಈಗ ನಿಮಗೆ ಲೋಕಲ್ಸ್ ಅಥವಾ ಕರ್ನಾಟಕ ಅಂತಾದ್ರೆ ಅಟ್ಲೀಸ್ಟ್ ನಿಮಗೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಆದ್ರೂ ಫೈಲ್ ಆಗ್ಬೇಕು, ನಿಮ್ ಪತ್ತೆ ಆಗದೆ ಇದ್ರು ಕೂಡ. ನಿಮ್ಗೆ ಇಷ್ಟು ಜನ ಸತ್ತು ಹೋಗಿ ಅವರ ಅಸ್ಥಿ ಪಂಜರ ಅಲ್ಲಿ ಸಿಕ್ತಿದೆ ಅಂತಂದ್ರೆ ವಾರಸುದಾರರೇ ಇಲ್ವಾ? ಎಲ್ಲೂ ಕೂಡ ನಮ್ಮ ಮನೆಯವರು ಅಥವಾ ಯಾರೋ ಸದಸ್ಯರು ಕಾಣೆಯಾಗಿದ್ದಾರೆ ಅಂತ ಕಂಪ್ಲೇಂಟೇ ಫೈಲ್ ಆಗಿಲ್ವಾ? ಅಥವಾ ಯಾರು ಇಷ್ಟು ವರ್ಷಗಳಲ್ಲಿ ಹುಡುಕೇ ಇಲ್ವಾ? ಇದು ಸ್ವಲ್ಪ ಆಶ್ಚರ್ಯ ಮೂಡ್ಸತ್ತೆ.
ಇಲ್ಲ, ಅದು ಏನಾಗುತ್ತೆ ಅಂದ್ರೆ ನಮ್ಮ ವ್ಯವಸ್ಥೆಯಲ್ಲಿ ನಾನು ಒಂದು ವಕೀಲರಾಗಿದ್ದು ಬೇರೆ ಬೇರೆ ಸನ್ನಿವೇಶಗಳನ್ನ ನಾವು ನೋಡ್ತಾ ಇದ್ದೇವೆ. ನಮ್ಮ ದಕ್ಷಿಣ ಕನ್ನಡ ಮತ್ತು ಹೊರ ಪ್ರದೇಶಗಳನ್ನ ನಾವು ಭಿನ್ನವಾಗಿ ನೋಡ್ಬೇಕು. ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ವಿದ್ಯಾವಂತರಿದ್ದಾರೆ, ಅದರ ಬಗ್ಗೆ ಮುತುವರ್ಜಿ ವಹಿಸ್ತಾರೆ, ಅದನ್ನ ರೆಕಾರ್ಡ್ ಬರ್ಲಿಕ್ಕೆ ನೋಡ್ತಾರೆ. ಉಳಿದವರು ಏನಾಗುತ್ತೆ, ಸಪೋಸ್ ಬೇರೆ ಕಡೆಯಿಂದ ಬಂದಿದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಯಾರು ಎಲ್ಲೋ ಹೋಗಿದ್ದಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದ್ದರೂ ಬಹುದು. ಈಗ ಇತ್ತೀಚಿನ ಕೆಲವು ಪೊಲೀಸರ ಅಥವಾ ಬೇರೆ ಬೇರೆ ನಾವು ಸ್ಥಳೀಯರ ವರ್ಷಗಳನ್ನು ತಗೊಂಡಾಗ ಪೊಲೀಸರಲ್ಲಿ ಕಂಪ್ಲೇಂಟ್ ತಗೊಳ್ಳೋದಿಲ್ಲ. ಅಂದ್ರೆ ಆ ಪೊಲೀಸರಿಗೆ ಈ ಪ್ರದೇಶಕ್ಕೆ ಬಂದವರು ಎಲ್ಲೋ ಮಿಸ್ಸಿಂಗ್ ಆಗಿರ್ತಾರೆ, ಅತ್ಯಾಚಾರ ಆಗಿದೆ, ನಮ್ಗೆ ಅದು ಕಿವಿ ಕೇಳಲಿಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಮನಸ್ಥಿತಿ ಅಧಿಕಾರಿ ವರ್ಗದಲ್ಲಿ ಇರ್ತದೆ. ಅಲ್ಲಿ ಏನ್ ಯಾವ ರೀತಿ ಇರ್ಬೋದು ಅಂತ ಹೇಳಿ ನಾವು ಊಹನೆ ಮಾಡುವಾಗ ಅಲ್ಲಿರುವಂತ ಅಧಿಕಾರಿಗಳು ಯಾವ ಅಲ್ಲಿ ಪ್ರಭಾವಿ ವ್ಯಕ್ತಿಯ ಒಂದು ಸೂಚನೆ ಮೇರೆಗೆ ನೇಮಕಗೊಂಡಿರ್ಬೋದು. ಹಾಗಿದ್ದಾಗ ಅವರಿಗೆ ರೆಕಾರ್ಡ್ ಅಗತ್ಯ ಇಲ್ಲ. ಹಾಗೆ ಸೊ ಅಲ್ಲಿ ಬಂದಿದ್ರು ಕೂಡ ವಾಪಸ್ ಕಳಿಸಿರ್ಬೋದು. ಅಥವಾ ಹೊರ ಜಿಲ್ಲೆಯವರ ಬಂದ ವಿಚಾರದಲ್ಲಿ ಏನಿರತ್ತಂದ್ರೆ ಅಲ್ಲಿ ದೂರು ಕೊಟ್ಟಿರಬಹುದು. ಅಥವಾ ಪೊಲೀಸ್ ಠಾಣೆಗಳಲ್ಲಿ ಎಲ್ಲರೂ ಕೂಡ ಇತ್ತೀಚಿನ ಒಂದು ಈ ಟೆಕ್ನಾಲಜಿ ಬಂದ ಹಿನ್ನೆಲೆಯಲ್ಲಿ ಎಲ್ಲ ವಿಡಿಯೋ ಮಾಡ್ತಾರೆ ಅಂತ ಬಿಟ್ರೆ, ಹಳೆ ಎಲ್ಲಾ ಪ್ರಕರಣಗಳನ್ನು ನೋಡಿದಾಗ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸನ್ನು ಇಮಿಡಿಯೇಟ್ ಫೈಲ್ ಮಾಡಿದಾಗಿಲ್ಲ. ಯಾವುದೇ ಮಿಸ್ಸಿಂಗ್ ಕೇಸನ್ನು ಫೈಲ್ ಮಾಡಬೇಕಾದ್ರೂ ಕೂಡ ಸ್ಥಳೀಯ ರಾಜಕಾರಣಿಗಳೇ ಬರಬೇಕು. ಹಾಗಿದ್ದಾಗ ಒಬ್ಬ ಬಡವ ಒಬ್ಬ ಹೋದಾಗ ಮಿಸ್ಸಿಂಗ್ ಕೇಸನ್ನ ರಿಜಿಸ್ಟರ್ ಮಾಡದೇ ಇರುವಂತಹ ಸಂದರ್ಭಗಳೇ ಜಾಸ್ತಿ ಇರುತ್ತೆ. ಅಥವಾ ಈ ಒಂದು ತಲೆಬುರುಡೆಗಳು ಸಿಕ್ಕಿರೋ ವೈಜ್ಞಾನಿಕವಾಗಿ ತನಿಖೆ ಮಾಡಿದಾಗ ಆ ಪ್ರದೇಶದ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ತಾನೇ ಮಾಡಿಕೊಂಡು ನೋಡಿರ್ಬೋದು, ಅಥವಾ ಪತ್ರಿಕಾ ಪ್ರಕಟಣೆ ಕೊಡ್ಲಿಕ್ಕೆ ಕೂಡ.
ಬಟ್ ಏನ್ ಹೇಳಿ ಹೇಳಿ.
ಯಾಕಂದ್ರೆ ಏಜ್ ಆಫ್ ಸ್ಕೆಲೆಟನ್ ಸಿಗತ್ತೆ. ಇಲ್ಲಿ ನಾವು ಸ್ಕೆಲೆಟನ್ ಸಿಕ್ಕಿದ ಕೂಡಲೇ ಅದು ಇವತ್ತು ನಿನ್ನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ age of 15 years 20 years approximately age of ಬರುತ್ತೆ. ಅದರ ಜೊತೆಗೆ ಅದು ಮಹಿಳೆಯದ್ದು ಗಂಡಸದ್ದು ಬರುತ್ತೆ, ಜೊತೆ ಮಗುವಿನ ಎಷ್ಟು ಏಜ್ ಅಂತ ಬರುತ್ತೆ. ಈ ಎಲ್ಲ ವಿಚಾರಗಳು ಬಂದಾಗ SIT ಅವರ ಬಹಳ ದೊಡ್ಡ ಜವಾಬ್ದಾರಿ ಏನಿದೆ ಅಂದ್ರೆ, ಈ ಅನ್ರೆಕಾರ್ಡೆಡ್ ಸ್ಕೆಲೆಟನ್ ಏನಿದೆ ಅವುಗಳಿಗೆ ಯಾವುದೇ ಹೆಣಕ್ಕೆ ಅದು ಪ್ರಪಂಚದಾದ್ಯಂತ ಜನನ ಮತ್ತು ಮರಣ, ಜನನಕ್ಕೂ ಜನ ಜೀವನದಲ್ಲಿರೋದು ಇದ್ದಾಗ ನಮಗೊಂದು ಗೌರವ ಇರುತ್ತೆ, ಮರಣದ ವಿಧಿ ಕೂಡ ಒಂದು ಗೌರವಯುತ ಆಗ್ಬೇಕಾಗುತ್ತೆ. ಆ ಗೌರವಯುತ ಮಾಡುವಂತ ಜವಾಬ್ದಾರಿ SC/ST ಅಲ್ಲಿ ಇದೆ, ಸಾರಿ SIT ಅಲ್ಲಿ ಇದೆ.
ಹೌದು,
SIT ಏನ್ ಮಾಡಬೇಕಂದ್ರೆ ಇದೆಲ್ಲ ವರದಿಗಳನ್ನ ಸರ್ಕಾರಕ್ಕೆ ಕೊಡ್ಬೇಕಾಗುತ್ತೆ, ಸರ್ಕಾರ ಸೂಕ್ತ ಪ್ರಕಟಣೆಗಳನ್ನ ಮಾಡಬೇಕಾಗುತ್ತೆ. ಸೊ ಇಂಥ ಒಂದು ಭವಿಷ್ಯತ್ತಿನ ಹಲವು ಕ್ರಮಗಳಿದೆ, ಅದು ನಿನ್ನ ಫ್ಯೂಚರೇ ಬಿಡ್ಬೇಕು. ಆದ್ರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಾವು ಏನು ತಿಳ್ಕೊಳ್ಬಹುದಂದ್ರೆ, ಹೆಣದ ರಾಶಿ ಅಂತ ಬಂದಾಗ ಅಲ್ಲಿ ಕಾನೂನು ಬಾಹಿರ ಕೃತ್ಯಗಳು ನಡೆದಿದೆ ಅನ್ನೋದನ್ನ ಪೂರ್ವ ಭಾವನೆಯನ್ನ ನಮ್ಮಲ್ಲಿ.
ಕರೆಕ್ಟ್. ಅದರ ಜೊತೆಗೆ ಅಲ್ಲಿನ ಪೊಲೀಸರಿಗೆ ಗೊತ್ತಿತ್ತು ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಬೋದು. ಯಾಕೆಂದ್ರೆ ಯಾವುದೇ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ತರದ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದು ಅದು ಪೊಲೀಸರ ಗಮನಕ್ಕೆ ಬರ್ಲಿಲ್ಲ ಅಂತಂದ್ರೆ ನಂಬೋ ಮಾತಲ್ಲ. ಅವರ ಗಮನಕ್ಕಿತ್ತು ಈ ಹಿಂದೆ ಅಲ್ಲಿ ಕೆಲಸ ಮಾಡಿದ ಪೊಲೀಸರಿಗೆ ಅಂತ ಅಂದ್ಕೊಳ್ಬೋದಾ ದಿನೇಶ್ ಅವರೇ?
ನೋಡಿ ಮಂಜುಳಾ ಅವರು, ನಾನು ಇವ 25 ವರ್ಷ ಪ್ರಾಕ್ಟೀಸ್ ನಲ್ಲಿ ಇದ್ದೇನೆ. ಈ 25 ವರ್ಷದಲ್ಲಿ ನಾವು ಈ ಜಿಲ್ಲೆಯಲ್ಲಿ ಹಲವು ಅಧಿಕಾರಿಗಳನ್ನ ನೋಡಿದ್ದೇವೆ. ಈ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಆ ಪ್ರದೇಶಕ್ಕೆ ಹೋಗಿ ಸನ್ಮಾನ ಪಡ್ಕೊಂಡವರೇ ಇರುವಂತ. ಹಾಗಿದ್ದಾಗ ಯಾವ ವ್ಯಕ್ತಿ ಒಂದು ಸುಪೀರಿಯರ್ ಪೊಸಿಷನ್ ಅಲ್ಲಿ ಇದ್ದಾನೋ ಅವರ, ಹಾಗಾಗಿ ನಾವು ಈ ವಿಚಾರದಲ್ಲಿ ನೇರವಾಗಿ ಹೇಳಬಹುದೇನೆಂದ್ರೆ, ಇಡೀ ಜಿಲ್ಲಾಡಳಿತ ಏನಿದೆ ಈ ಒಂದು ಪ್ರದೇಶದ ಆಡಳಿತ ವರ್ಗದ ಅಧೀನದಲ್ಲಿ ಕೆಲಸ ಮಾಡುತ್ತಿತ್ತು ಅಂತ ನಾವು ಹೇಳ ಕಡಖಂಡಿತ.
ಡನ್. ದಿನೇಶ್ ಅವರೇ, ನಾನಾಗ್ಲೇ ಮಾತನಾಡ್ತಿದ್ದ ಸಂದರ್ಭದಲ್ಲಿ ನಿಮ್ಗೊಂದು ಪ್ರಶ್ನೆ ಕೇಳಿದೆ. ಏನು ಅಂದ್ರೆ, ನಾಳೆ ಹೈಕೋರ್ಟ್ ಏಕಸದಸ್ಯ ಪೀಠದ ಮುಂದೆ ಇಬ್ಬರು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಅರ್ಜಿ ವಿಚಾರಣೆಗೆ ಬರುತ್ತೆ. SIT ನೋಟಿಸ್ ಅನ್ನ ಕೊಡಲಾಗಿದೆ. ಅದರ ನಡುವೆ ಮಧ್ಯದ ಒಂದು ದಿನದಲ್ಲಿ ನಡೆದಿರುವ ಈ ಮಹತ್ವದ ಬೆಳವಣಿಗೆಯನ್ನ ನಾಳೆ ಕೋರ್ಟ್ ಗಮನಕ್ಕೆ ತರಲಾಗತ್ತಾ? ಮತ್ತು ಕೋರ್ಟ್ ಅವರು ಅಂದ್ರೆ ಇವತ್ತಾಗಿರೋ ಬೆಳವಣಿಗೆ ಜೊತೆಗೆ ಅವರು ಹೇಳಿರುವ ಅರ್ಜಿಯಲ್ಲಿ ಪ್ರಸ್ತಾಪ ಮಾಡಿರುವ ಅಂಶಗಳು ಹೆಚ್ಚು ಪೂರಕ ಆಗಿರೋದ್ರಿಂದ ಉತ್ಖನನಕ್ಕೆ ಅವಕಾಶ ಮಾಡಿಕೊಡೋ ಸಾಧ್ಯತೆ ಎಷ್ಟಿದೆ ಅಂತ ಅನ್ಸುತ್ತೆ? ಅಥವಾ ಕೋರ್ಟ್ನ ಮಧ್ಯಪ್ರವೇಶ ಅಂದ್ರೆ ನಿವೃತ್ತ ನ್ಯಾಯಾಧೀಶರು ಅಥವಾ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ಇದನ್ನ ನಡೆಸಬೇಕು ಅಂತ ಕೇಳಿರೋ ಮನವಿಗೆ ಸ್ಪಂದನೆ ಸಿಗ್ಬೋದಾ? ಏನ್ ಅನ್ಸುತ್ತೆ ತಮ್ಗೆ?
ನೋಡಿ, ಆ ಅರ್ಜಿಯಲ್ಲಿ ಏನು ಕೇಳಿದಾರೆ ಅನ್ನೋ ವಿಚಾರ ನನ್ನ ಗಮನಕ್ಕಿಲ್ಲ. ಆದ್ರೆ ಈ ಸಂಬಂಧಿತ ಒಂದು ಪ್ರಕರಣ ವಿಚಾರಣೆ ಇರುವಾಗ ಪೊಲೀಸರ ಒಂದು ಕರ್ತವ್ಯ ಇರುತ್ತೆ, ಏನು ಇಲ್ಲಿವರೆಗೆ ಡೆವಲಪ್ಮೆಂಟ್ ಅದು ಈ ದಿವಸ ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸುವಂತ ಒಂದು ಕರ್ತವ್ಯ ಅವರಲ್ಲಿದೆ. ಅದರ ಹೊರತಾಗಿ ಮಾಧ್ಯಮದಲ್ಲಿ ಒಂದು ವೇಳೆ ಈ ರೀತಿ ವಿಚಾರಗಳು ಬಂದಾಗ ಕೋರ್ಟ್ ಸುವಮೋಟೋ ತಗೊಳ್ಳುವಂತ ಕೂಡ ಸಂದರ್ಭ ಜಾಸ್ತಿ ಇದೆ. ಒಟ್ಟು ನ್ಯಾಯಾಂಗ ಮತ್ತು ನಮ್ಮ ಸಂವಿಧಾನದ ಹಿನ್ನೆಲೆ ನೋಡುವಾಗ ಖಂಡಿತ ನಾಳೆ ಕೋರ್ಟ್ ಏನಿದೆ ಸೂಕ್ತ ಒಂದು ನಿರ್ದೇಶನಗಳನ್ನ, ಅದು ಓವರಲ್ ಡೈರೆಕ್ಷನ್ ಅನ್ನ ಯಾವುದೋ ಒಂದು ಕೊಡುವಂತ ಬಹಳ ಸಂದರ್ಭ ಜಾಸ್ತಿ ಇದೆ. ಯಾಕಂದ್ರೆ ಎಲ್ಲರೂ ಕೂಡ ನಾವು ನಮ್ಮ ಸಂವಿಧಾನ ಏನಿದೆ ಅದನ್ನು ನಾವು ಧರ್ಮ ಗ್ರಂಥ ನಾವು ಪಾಲಿಸ್ತಾ ಇದ್ದೇವೆ. ಹೊರತಾಗಿ ಸರ್ಕಾರದ ಜವಾಬ್ದಾರಿ ವೈಫಲ್ಯಗಳು ಇಲ್ಲಿ ಎದ್ದು ಕಾಣುತ್ತವೆ. ಇಷ್ಟು ವರ್ಷ ನಮ್ಮ ಸರ್ಕಾರದ ಈಗ ಕೋರ್ಟು ನಾವು ಅದನ್ನ ಇವತ್ತು ನಿನ್ನೆದಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಬಂಗ್ಲಾ ಗುಡ್ಡೆ ಅಂತ ಹೇಳ್ತಾರೆ, ಅದನ್ನ ಎಷ್ಟು ಅದರ ಕಾಲಮಿತಿ, ಅದರ ವಯಸ್ಸನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಈ ಬಗ್ಗೆ ಎಷ್ಟು ಒಂದು ಅವಶೇಷಗಳು ಅಥವಾ ಸ್ಕೆಲೆಟನ್ ಸಿಕ್ಕಿದೆ ಅಂತಿದ್ರೆ ಕೋರ್ಟ್ ಇದರ ಬಗ್ಗೆ ಗಂಭೀರವಾದಂತಹ ಒಂದು ಸೂಚನೆಯನ್ನ, ನಿರ್ದೇಶನ ಕೊಟ್ಟೇ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಜವಾಬ್ದಾರಿಯುತ ಒಂದು ನಮ್ಮ ಸರ್ಕಾರದ ವೈಫಲ್ಯ. ಈಗ ಅದರ ಹೊರತಾಗಿ ಈಗ ಅದು ಒಂದು ಅರಣ್ಯ ಪ್ರದೇಶಕ್ಕೆ ಸೇರಿದು, ಅಂದ್ರೆ ಅರಣ್ಯಾಧಿಕಾರಿಗಳು ಅಲ್ಲಿ ಹೋಗ್ತಾ ಬರ್ತಾ ಇರ್ಬೇಕು. ಅಲ್ಲಿ ಕಾಡು ಪ್ರದೇಶ ಅಂತ ಇದ್ರೆ ಅಲ್ಲಿ ಮರಗಳನ್ನೇ ಕಡಿತಾರ ಏನು ಅನ್ನೋದು ಆ ಅರಣ್ಯ ಅಧಿಕಾರಿಗಳ ಜವಾಬ್ದಾರಿ ಕೂಡ ಇದೆ ಅಲ್ಲಿ. ಹಾಗೆ ಆ ವೈಫಲ್ಯತೆಗಳು ಕೂಡ ಇಲ್ಲಿ ಕಾಣ್ತವೆ. ಅರಣ್ಯ ಅಧಿಕಾರಿಗಳ ಸ್ವಾಧೀನದಲ್ಲಿ ಇರುವಾಗ ಆ ಅರಣ್ಯ ಅಧಿಕಾರಿಗಳು ಹೋಗಿ ನೋಡದಿರುವಂತದ್ದು ಕೂಡ, ಅಲ್ಲಿ ರಿಪೋರ್ಟ್ ಮಾಡದಿರುವಂತದ್ದು, ಇವೆಲ್ಲವೂ ಕೂಡ ನಮ್ಮ ನ್ಯಾಯವಾದಿಗಳು ಏನಿದೆ ಈಗ ಈ ಚಿಂತನೆಗಳು ಬೇರೆ ಬೇರೆ ಕಡೆಯಿಂದ ಬರ್ತವೆ.
ಸರಿ.
ಆ ಸಂದರ್ಭದಲ್ಲಿ ನ್ಯಾಯವಾದಿಗಳು ಈ ಒಂದು ವಿಚಾರಗಳನ್ನು ಕೂಡ ಕೋರ್ಟಿನ ಗಮನಕ್ಕೆ ತಂದ್ರೆ ಖಂಡಿತವಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದು ನಾನು ಹೇಳಬಲ್ಲೆ.
ದಿನೇಶ್ ಅವರೇ, ನವೀನ್ ಅವ್ರು ಹೇಳ್ತಿದ್ದಾರೆ ಸರಿ, ಆ ಆಯಾಮದನ್ನ ಬಿಟ್ಟು ಈಗ ಮಹಿಳೆಯರು ಮತ್ತು ಅಪ್ರಾಪ್ತ ಬಾಲಕಿಯರನ್ನ ಬಿಟ್ಟು ಅಲ್ಲಿ UDR ಆಗಿರೋದು ಅಥವಾ ನವೀನ್ ಸೇರಿದಂತೆ ಇತರರು ತಗೊಂಡಿರುವ RTI ನಲ್ಲಿ UDR ಆಗಿರೋದು, ಪುರುಷರು ಮೃತಪಟ್ಟಿದ್ದಾರೆ. ಒಂದ್ 15 ವರ್ಷದ 14 ವರ್ಷದ ಹುಡುಗಿ ಅಂತ
ಮೋಟಿವ್ ಬಗ್ಗೆ ತಾವು ಕೇಳ್ತಾ ಇದ್ದಾರೆ.
ಹೌದು, ಈಗ ಮೋಟಿವ್ ಏನು?
ಮೋಟಿವ್ ನೋಡಿ,
ಪುರುಷರು ಅಂತ ಬಂದಾಗ ಮೋಟಿವ್ ಇರ್ಬೇಕಲ್ಲ.
ಇದನ್ನ ನಾನು ಸೂಕ್ಷ್ಮವಾಗಿ ನಾನು ಆಗ್ಲೇ ಆರಂಭದಲ್ಲಿ ಮನ್ವತ್ ಬೇಕಾದ್ರೆ ಗೂಗಲ್ ಅಲ್ಲಿ ಹಾಕಿ ಮನ್ವತ್ತು ಒಂದು ಗ್ರಾಮದ ಹಿನ್ನೆಲೆಯಲ್ಲಿ ನಾನು ಹೇಳ್ಬೇಕು. ಅಲ್ಲಿ ಬಹಳ ನಾನು ಅದ್ರ ಬಗ್ಗೆ ನಾನು ಕಡತ ಇದ್ದೆ, ನಾನು ಒಂದು ಇನ್ನು ಪ್ರಕಟ ಮಾಡ್ತೇನೆ ಅದನ್ನ. ಆ ಒಂದು ದೊಡ್ಡ ಪುಸ್ತಕ ತನಿಖಾಧಿಕಾರಿ ಕೂಡ ಅದರಲ್ಲಿ ಕೆಲವು ವಿಚಾರಗಳನ್ನು ವ್ಯಕ್ತಪಡಿಸ್ತಾರೆ. ಅದನ್ನ ಕಂಪ್ಯಾರಿಸನ್ ಆಗಿ ನಾನು ಹೇಳಬಲ್ಲೆ. ನಾವು ಧರ್ಮಸ್ಥಳ ಒಂದು ಹೊರತಾಗಿ ಬೆಳ್ತಂಗಡಿಯನ್ನ ಭೌಗೋಳಿಕವಾಗಿ ಆಲೋಚನೆ ಮಾಡಿ, ಇಡೀ ಬೆಳ್ತಂಗಡಿ ವ್ಯಾಪ್ತಿಯಲ್ಲಿ, ಆ ಭೌಗೋಳಿಕ ವ್ಯಾಪ್ತಿಯಲ್ಲಿ ಇರುವಂತದ್ದು ಏನಂದ್ರೆ ಉಳ್ಳವರು ಮತ್ತು ಇಲ್ಲದವರು. ಈ ಉಳ್ಳವರು ಮತ್ತು ಇಲ್ಲದವರು ಆಗಿದ್ದಾಗ ನವೀನ್ ಅವರು ಪ್ರಸ್ತಾವ ಮಾಡಿದ್ರು, ಅಲ್ಲಿ ಆ ಒಂದು ಪ್ರದೇಶಕ್ಕೆ ನಮ್ಮಲ್ಲಿ ಒಂದು ವಾಹನ ಒಂದು ಹೋಗ್ಬೇಕಾದ್ರೆ ನಾವು ನಮ್ಮ ವಾಹನವನ್ನು ರಿಜಿಸ್ಟ್ರೇಷನ್ ಅನ್ನು K19 ಈ ರೀತಿ ಮಾಡ್ತೇವೆ. ಆ ಪ್ರದೇಶದಲ್ಲಿ ಆ ಉಳ್ಳವರದ್ದೇ ಒಂದು ರೀತಿ ಆಯ್ತು ಒಂದು. ಎರಡನೇದಾಗಿ ನಾನು ಆ ಪ್ರಕರಣ ಮತ್ತು ಈ ಪ್ರಕರಣ ಕಂಪೇರ್ ಮಾಡ್ತೇನೆ. ಆ ಪ್ರಕರಣ ಒಂದು ಟ್ರೆಜರಿ ಮತ್ತು ಒಂದು ಮಗು ವಿಚಾರದಲ್ಲಿ ಮರ್ಡರ್ಗಳಾಗ್ತದೆ. ಆದ್ರೆ ಅವರು ಜೈಲಿನಲ್ಲಿ ಇರುವಾಗಲೂ ಮರ್ಡರ್ ಆಗುತ್ತೆ ಆ ಪ್ರಕರಣದಲ್ಲಿ. ಅದ್ ಯಾಕಾಯ್ತು ಒಂದು ವಿಮರ್ಶೆಗಳನ್ನು ಮಾಡ್ತಾರೆ. ಒಂದು ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಮರಣಕ್ಕೆ ಶುರು ಮಾಡಿದಾಗ ಆತನಿಗೆ ತಾನು ಮರಣ ಮಾಡ್ತಿದ್ದ, ಕೊಲೆ ಮಾಡ್ತಿದ್ದೇನೆ ಅನ್ನೋ ಪ್ರಜ್ಞೆ, ಆ ಸೈಕಾಲಜಿಕಲಿ ಭಾವನೆಗಳು ಬರುವುದಿಲ್ಲ, ನಾಶ ಆಗ್ತವೆ.
ಸರ್, ಅದ್ರ ಮಧ್ಯದಲ್ಲಿ ದಿನೇಶ್
ಇನ್ನೊಂದು ಏನಂದ್ರೆ,
ನವೀನ್ ಅವ್ರನ್ನ
ಸರ್ಗೆ ಮಾತಿಗೆ ಪೂರಕವಾಗಿ
ಅಲ್ಲ, ಅವ್ರು ಮುಗಿಸ್ಬಿಡಿ, ಅವ್ರ
ಅಲ್ಲ, ಪೂರಕವಾಗಿ
ನಾನು ಮುಗಿಸ್ತೇನೆ.
ಪಾಯಿಂಟ್ ಮುಗಿಸ್ಬಿಡಿ. ಹಾ, ಹೇಳಿ ಹೇಳಿ ದಿನೇಶ್ ಅವ್ರೆ, ಮುಗಿಸ್ಬಿಡಿ ನೀವು.
ಅಲ್ಲ, ಅದನ್ನ ಕಂಟಿನ್ಯೂ ಮಾಡ್ತಾರೆ ಅವರು, ಅದನ್ನ ಅವ್ರು ಕಂಟಿನ್ಯೂ ಮಾಡ್ತಾರೆ, ಅದಕ್ಕೋಸ್ಕರ.
ಹೇಳಿ
ಓಕೆ, ಹೇಳಿ ನವೀನ್, ಹೇಳಿ
ನವೀನ್, ಹೇಳಿ.
ಹೇಳಿ.
ಏನಂತಂದ್ರೆ ಈಗ ಎರಡು ವಿಷಯಗಳನ್ನ ಅಲ್ಲಿ ಪ್ರಸ್ತಾಪ ಮಾಡ್ತೀನಿ ನಾನು. ಯಾಕೆ ಪುರುಷರ ಶವ ಸಿಗ್ತದೆ, ಮಹಿಳೆ ಶವದಕ್ಕೆ ಒಂದು ಇರುತ್ತೆ, ಪುರುಷ ಶವ ಯಾಕೆ ಸಿಗುತ್ತೆ ಅಂತ ನಿಮ್ದು ಪ್ರಶ್ನೆ. ಅಲ್ಲಿ ಈಗ ಒಂದು ಡಾಕ್ಯುಮೆಂಟ್ ಇದೆ. ಆ ಡಾಕ್ಯುಮೆಂಟ್ ಅಲ್ಲಿ ಒಂದು ಲಾಡ್ಜ್ ಅಲ್ಲಿ ಮಹಿಳೆ ಕೊಲೆ ಆಗ್ತಾಳೆ, ಅದೇ ದಿವಸ ಅದೇ ಲಾಡ್ಜ್ ಅಲ್ಲಿ ಇದ್ದಂತಹ ಒಬ್ಬ ಪುರುಷ ಶವವಾಗಿ ಮೈದಾನದಲ್ಲಿ ಪತ್ತೆ ಆಗ್ತಾರೆ. ಇದು ಎರಡೂ ಕೂಡ ಕೊಲೆನೆ, ಇದು ತನಿಖೆ ಆಗ್ಬೇಕಾಗಿರೋದು. ಒಂದೇ ಲಾಡ್ಜ್ ಅಲ್ಲಿ ಇದ್ದಂತಹ ಒಬ್ಬ ಪುರುಷ ಆತ್ಮಹತ್ಯೆ ಮಾಡ್ಕೊಳ್ತಾನೆ, ಅದು ಮೈದಾನದಲ್ಲಿ ಶವ ಪತ್ತೆ ಆಗುತ್ತೆ. ಅದೇ ಮಹಿಳೆ ಲಾಡ್ಜ್ ಅಲ್ಲಿ ಕೊಲೆ ಆಗ್ತಾಳೆ. ಆ ಇಬ್ಬರನ್ನು ಕೂಡ ಪೊಲೀಸರು ಅಪರಿಚಿತರು ಅಂತ ಬರೀತಾರೆ. ಮತ್ತೆ ಎಲ್ಲಾ ಶವಗಳನ್ನ ಹೂತಾಕಿದ್ರೆ ಈ ಕೊಲೆ ಆದಂತಹ ಮಹಿಳೆಯ ಶವವನ್ನು ಸುಟ್ಟಾಕ್ತಾರೆ. ಇದೇನಕ್ಕೆ? ಅದೇ ದಿವಸ ಪುರುಷನ ಶವ ಯಾಕೆ ಪತ್ತೆ ಆಗುತ್ತೆ ಅನ್ನುವಂತನ್ನ ನಾವು ಬಾಯಿ ಬಿಟ್ಟು ಹೇಳ್ಬೇಕಂತ ಅವಶ್ಯಕತೆ ಇದೆಯಾ? ಹೇಳ್ಬೇಕಂತ ಅವಶ್ಯಕತೆ ಇಲ್ಲ.
ಓಕೆ, ಈ ಪ್ರಕರಣ
ಇನ್ನೊಂದು ಪುರುಷರನ್ನ ಕೊಲೆ ಯಾಕೆ ಮಾಡ್ತಾರೆ ಅನ್ನುವಂಥದ್ದು ಇನ್ನೊಂದು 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 ಮಾಹಿತಿ ಹೇಳ್ತೇನೆ.
ಹಾ
ದಿನೇಶ್ ಹೆಗ್ಡೆ ಉಳೆಪಾಡಿ ಅವರದನ್ನ ಹೇಳ್ತಾ ಇಲ್ಲ, ನಾನು ಅದನ್ನ ಅವ್ರ ಬಾಯಿಂದ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕಾಗಿ ಹೇಳ್ತೀನಿ. ದಿನೇಶ್ ಹೆಗ್ಡೆ ಉಳೆಪಾಡಿ ಅವರು ಗಣಿಗಾರಿಕೆಯ ವಿರುದ್ಧ ಹೋರಾಟ ಮಾಡ್ತಾರೆ. ಅವರ ಮಂಗಳೂರಲ್ಲಿ ಒಂದು ಗಣಿಗಾರಿಕೆಯ ವಿರುದ್ಧ ದೊಡ್ಡ ಮಟ್ಟದಲ್ಲಿ ದಿನೇಶ್ ಹೆಗ್ಡೆ ಉಳೆಪಾಡಿ ಅವರು ಹೋರಾಟ ಮಾಡ್ತಾರೆ. ಆಗ ಅವರಿಗೆ ಕೊಲೆ ಬೆದರಿಕೆಗಳೆಲ್ಲವೂ ಬರ್ತವೆ. ಅವರ ಹೋರಾಟದಲ್ಲಿ ನಾವು ಕೂಡ ಒಂದು ಸಣ್ಣ ಪಾತ್ರಧಾರಿಗಳು. ಅವರ ಹೋರಾಟದಲ್ಲಿ ನಾವು ಕೂಡ ಒಂದು ಸಣ್ಣ ಪಾತ್ರ, ನಾವು ಅಂದ್ರೆ ಒಂದು ಪತ್ರಕರ್ತರ
ನವೀನ್ ಅವರೇ, ಓಕೆ, ನಿಮ್ ವಿಡಿಯೋ ಸ್ಟಕ್ ಆಗಿದೆ, ಕ್ಷಮಿಸಿ. ಅವ್ರು ಮಾತನಾಡ್ತಿದ್ರು ಅಂದ್ರೆ ನಮ್ಗೆ ಗೊತ್ತಿಲ್ಲ, ಇನ್ನೂ ವಿಚಾರಣೆ ಆಗ್ಬೇಕು ದಿನೇಶ್ ಅವರೇ. IO ಏನ್ ಮಾಡ್ತಾರೆ ಎಲ್ಲವೂ ನಮ್ಗೆ ಗೊತ್ತಿಲ್ಲ. ಅದ್ ನೀವೇ ಹೇಳ್ದಂಗೆ ನಾವಿಲ್ಲಿ ಕೂತ್ಕೊಂಡು ಏನೋ ಚರ್ಚೆ ಮಾಡೋದು, ಆದ್ರೆ ಸಹಜವಾಗಿ ಮೂಡುವ ಪ್ರಶ್ನೆಗಳೇನಿದೆ ಅಂತ.
ಅಲ್ಲ, ಇದ್ರ ಈ ಮೋಟಿವ್ ಬಗ್ಗೆ ಸಣ್ಣ ವಿಚಾರವನ್ನು, ಯಾಕಂದ್ರೆ ನಾವು ಅರ್ಧದಲ್ಲಿ ಬಿಡೋದು ಬೇಡ. ಅಲ್ಲಿ ಒಂದು ಕೊಲೆ ಅಂತ ಇದ್ದಾಗ ಒಂದು ಪ್ರಾಪರ್ಟಿ ಹಿನ್ನೆಲೆಯಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಇದು ಒಟ್ಟು ಮನುಷ್ಯನ ಮಾನಸಿಕ ಸ್ಥಿತಿಯನ್ನ ಇಲ್ಲಿ ಕಾಣಿಸ್ತದೆ. ತಾವು ಪ್ರಶ್ನೆ ಮಾಡಬಹುದು, ಪ್ರಾಪರ್ಟಿ ಹಿನ್ನೆಲೆ ಯಾಕೆ ಅದನ್ನು ಶವವನ್ನು ಸುಟ್ಟು ಹಾಕಿಲ್ಲ, ಪ್ರಶ್ನೆ ಬರುತ್ತೆ ಅಲ್ವಾ?
ಇಲ್ಲ, ನಂದು ಆ ಪ್ರಶ್ನೆ, ಸಾರಿ ಸರ್, ಇಂಟರಪ್ಟ್ ಮಾಡ್ತಾ ಇದ್ದೀನಿ.
ಯಾವಾಗ ಅಲ್ಲಲ್ಲ, ನೋ ಗೊತ್ತಾಯ್ತು,
ನನಗ್ ಬರೋ ಪ್ರಶ್ನೆ ಏನು ಅಂತಂದ್ರೆ, ಎದುರುಗಡೆ ಕೂತಾಗ ನನಗ್ ಬರೋ ಪ್ರಶ್ನೆ ಏನು ಅಂತಂದ್ರೆ, ನಾವ್ ಒಂದ್ ಕಡೆಯಲ್ಲಿ ಬಿಗಿನಿಂಗ್ ಇಂದ ಮಾತಾಡಿದೀವಿ, ಅವ್ರೇನಾದ್ರೂ ಸ್ಥಳೀಯರೇ ಆಗಿದ್ರೆ ಇಷ್ಟೊತ್ತು ಅಲ್ಲಲ್ಲ, ನನ್ ಪ್ರಶ್ನೆ ಏನು ಅಂದ್ರೆ, ಇಷ್ಟೊತ್ತಿಗೆ ಗಮನಕ್ಕೆ ಬರ್ಬೇಕಾಗಿತ್ತು, ಇಷ್ಟೊತ್ತಿಗೆ ಗಮನಕ್ಕೆ ಬರ್ಲಿಲ್ಲ ಅಂತಂದ್ರೆ ಅವರು ಬೇರೆ ಪ್ರದೇಶದವ್ರು ಆಗಿರ್ಬೋದು ಅನ್ನೋ ಹೊತ್ತಿಗೆ, ಅಥವಾ ಬೇರೆ ರಾಜ್ಯದವರು, ಬೇರೆ ಕಡೆಯಿಂದ ಬಂದವರು ಅನ್ನೋ ಹೊತ್ತಿಗೆ ಅವರಿಗೆ ಇಲ್ಲಿ ಪ್ರಾಪರ್ಟಿ ಡಿಸ್ಪ್ಯೂಟ್ ಅಥವಾ ಸಿವಿಲ್ ಮ್ಯಾಟರ್ ಇರೋದಕ್ಕೆ ಚಾನ್ಸಸ್ ಇಲ್ಲ, ಬಹಳ ಕಡಿಮೆ ಆ ಚಾನ್ಸಸ್.
ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಮೋಟಿವ್ ಎಲ್ಲಿ ಬರುತ್ತೆ ಅಂತ ಹೇಳಿ, ಮೋಟಿವ್ ಮೋಟಿವ್ ನಾ ಆ ವಿಚಾರ ಹೇಳ್ತಾ ಇದ್ದೇನೆ. ಅಲ್ಲಿ ಮೋಟಿವ್ ಏನಿರುತ್ತದೆ, ಧರ್ಮದ ಶ್ರದ್ಧೆ ವಿಚಾರ, ಅದನ್ನ ನಾನು ಕಂಪ್ಯಾರಿಸನ್ ಕೊಡ್ತಾ ಇದ್ದೇನೆ. ಶ್ರದ್ಧೆ ವಿಚಾರ ಬಂದಾಗ ದೇಹಗಳು ಪ್ರಕೃತಿಯಲ್ಲಿ ಇರ್ಬೇಕು ಅನ್ನೋದು ಇರುತ್ತೆ. ಧಾರ್ಮಿಕ ಶ್ರದ್ಧೆಯ ಹಿನ್ನೆಲೆ ಇದ್ದಾಗ ಆಗ ಏನೋ ಮಾಟ ಮಂತ್ರ ಅಂತ ಹೇಳ್ತಾರಲ್ವಾ, ನಾವು ಈಗ ಬೇರೆ ಕಡೆಯವರು ಬಂದಾಗ ಪ್ರಾಪರ್ಟಿ ವಿಚಾರ ಇರಲ್ಲ ಅಂತ ಬರುತ್ತೆ ಅಲ್ವಾ? ಸೊ ಧಾರ್ಮಿಕ ಶ್ರದ್ಧೆಗಳು ಬಂದಾಗ ಒಬ್ಬ ವ್ಯಕ್ತಿಗೆ ತಾನು ಸಂಪದ್ಭರಿತವಾಗಿರ್ಬೇಕಂತ ವಿಚಾರ ಬಂದಾಗ ಅಲ್ಲಿ ಆತ ಆ ಬಾಡಿ ಅದು ಓಪನ್ ಆಗಿರ್ಬೇಕು ಅಂತ ಇರತ್ತೆ. ಸೊ ಇಲ್ಲಿ ಕೂಡ ಈ ಹಿನ್ನೆಲೆಯಲ್ಲೂ ಕೂಡ ತನಿಖೆಗಳು ನಡೆಯಬೇಕು. ಇದು ಒಂದು ಮೋಟಿವ್, ಒಂದು ಪ್ರಾಪರ್ಟಿ ಆದ್ರೆ ಇನ್ನೊಂದು ಪ್ರತ್ಯಕ್ಷದರ್ಶಿಗಳು ಇದ್ದಾಗ ಕಾನೂನಿಗೆ ಕುಡಿಕೆಗೆ ಸಿಗ್ತಾರಂತಿದ್ದಾಗ ಆ ವಿಚಾರಗಳು ಕೂಡ ಆ ಸಾಕ್ಷ್ಯನಾಶಕ್ಕೆ ಕೂಡ ಮೋಟಿವ್ ಇರುತ್ತೆ. ಹಲವು ಆಂಗಲ್ಗಳಲ್ಲಿ ನಾವು ನೋಡ್ಬೇಕಾಗಿತ್ತೆ ಅದನ್ನ. ಹಾಗೆ ಒಂದೇ ವಿಚಾರ ಅದನ್ನ ನಾನು ಆರಂಭಿಕವಾಗಿ ಹೇಳಿದ್ದು, ಈ ಒಂದು ತನಿಖೆ ಏನಿದೆ ಇವರಲ್ಲಿ ತನಿಖಾಧಿಕಾರಿಗಳಿಗೆ ಬಹಳಷ್ಟು ಒಂದು ಅಧ್ಯಯನ ಮಾಡ್ಲಿಕ್ಕೆ ಅವರ ಒಂದು ಸರ್ವಿಸ್ ಅಲ್ಲಿ ಉತ್ತಮ ಪ್ರಕರಣ. ಮತ್ತೆ ನವೀನ್ ರವರು ಆಗ ಹೇಳಿದ ಮುಂದುವರಿದ ಭಾಗ ಹೇಳ್ತೇನೆ. ಇದೇ ಒಂದು ಕೇಂದ್ರ ಏನು ನಾನು ಹೆಸರು ಹೇಳಕ್ ಹೋಗಲ್ಲ, ನಾನೇ ಹೇಳ್ತೇನೆ ಬಿಡಿ. ಆ ಸಂದರ್ಭದಲ್ಲಿ ಎಡಿಷನಲ್ SP ಅವರು ಇದ್ರು. ಆ ಗಣಿಗಾರಿಕಾ ಒಂದು ಹೋರಾಟ ಸಂದರ್ಭ ಮಾಡುವಂತ ಸಂದರ್ಭದಲ್ಲಿ ಎಡಿಷನಲ್ SP ಅವರು ಇದ್ರು. ಅಂದ್ರೆ ಒಂದು ಹಂತದಲ್ಲಿ ನನಗೆ ನನ್ನನ್ನು ಮರ್ಡರ್ ಮಾಡ್ಲಿಕ್ಕೆ ಒಂದು ಹಂತ ಬಂದಿತ್ತು. ನನಗೆ ಇದು ಮರ್ಡರ್ ಮಾಡ್ಲಿಕ್ಕೆ 307 ಅಟ್ಯಾಕ್ ಕೂಡ ಆಗಿತ್ತು, ತಲವಾರಿಗಳು, ಅದು ಬೇರೆ ವಿಚಾರ.
ಚೂರಿ ಇರಿತಲೇ ಆಗಿತ್ತಲ್ಲ, ಈ ರೀತಿ ಆಗಿತ್ತಲ್ಲ ಹಿಂದೆ.
ಹೇಳ್ತೀರಾ? ಹೇಳಿ. ಸೊ
ಓಕೆ, ನನ್ ಸಮಯ ಕಡಿಮೆ ಇದೆ, ಒಂದ್ 2-3 ಪಾಯಿಂಟ್ ಮಾಡ್ಬೇಕು.
ದಿನೇಶ್ ಹೆಗ್ಡೆ ಅವರ ಮೇಲೆ
ಓಕೆ, ಡನ್. ನಿಮ್
ದಿನೇಶ್ ಹೆಗ್ಡೆ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಆಗುತ್ತೆ.
ಡನ್. ಹಾ
ದಿನೇಶ್ ಹೆಗ್ಡೆ ಅವರ ಮೇಲೆ
ಅದು ನಮ್ಮ ಎಡಿಷನಲ್ SP ಅವರು ನನ್ನನ್ನ ಕರೆದು ನನಗೆ ಈ ಬೇರೆ ವಿಚಾರ, ಈ ಎಕ್ಸ್ಪ್ಲೋಸಿವ್ ಇದೆ, ಇಲ್ಲಿ ಎಕ್ಸ್ಪ್ಲೋಸಿವ್ ಬಗ್ಗೆ ಆ ಗಣಿಗಾರಿಕೆ ವಿಚಾರದಲ್ಲಿ ಎಲ್ಲರೂ ಹೇಳ್ತಾರೆ ನಾವು ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೇವೆ ಅಂತ, ನನಗೆ ಏನ್ ವಿವರಣೆ ಅಂತ ಕೇಳಿದ್ರು. ಸೊ ಅದಕ್ಕೆ ನಾನು ಬೇರೆ ಬೇರೆ ಬಂಡಲ ಬುಕ್ಸ್ ತಗೊಂಡು ಹೋಗಿ ನಾನು ಮತ್ತು ಅವರು 2-3 ಗಂಟೆ ಒಂದು ಯಾರು ಇಲ್ಲದೆ ಒಂದು ಕಾನ್ಫಿಡೆನ್ಷಿಯಲ್ ಮೀಟಿಂಗ್ ಮಾಡಿ ನಾನು ಎಲ್ಲ ವಿವರಣೆ ಕೊಡ್ತೇನೆ. ಅದು ಆಗಿ ನಾನು ಮರೆತು ಬಿಟ್ಟಿರ್ತೇನೆ. ಆದ್ರೆ ಒಂದು ವಾರದಲ್ಲಿ ಮಿಡ್ ನೈಟ್ ಒಂದು 2 ಗಂಟೆಗೆ ನಾನು ಫೋನ್ ಬರುತ್ತೆ. ಆ ಫೋನ್ ಏನಂದ್ರೆ, ಉಳೆಪಾಡಿಯವರೇ ನಿಮ್ಮಿಂದ ನನಗೆ ಬಹಳ ಹೆಲ್ಪ್ ಆಯ್ತು ಅಂತ ಹೇಳ್ತಾರೆ. ಇದು ಎಡಿಷನಲ್ SP ಅವರು ನನಗೆ ಫೋನ್ ಮಾಡಿ ಏನಂತ ಹೇಳಿದ್ರೆ, ನೋಡಿ ನಾನು ಈ ಧರ್ಮಸ್ಥಳದ ಕಡೆಯಿಂದ ಒಂದು ಲೋಡ್ ಎಕ್ಸ್ಪ್ಲೋಸಿವ್ ಅನ್ನು ಸೀಸ್ ಮಾಡಿದ್ದೇನೆ. ಎಂತ ಒಂದು ಗಂಭೀರವಾದ ವಿಚಾರ ಅಂದ್ರೆ, ನಾನು ಒಂದು ಲೋಡ್ ಎಕ್ಸ್ಪ್ಲೋಸಿವ್ ಕಾನೂನು ಬಾಹಿರವಾಗಿ ಶೇಖರಣೆ ಮಾಡಿತ್ತು, ಇದು ಧರ್ಮಸ್ಥಳದ ಸಂಬಂಧಪಟ್ಟಿದ್ದು, ಈ ಕಳ್ಳರು ಏನೋ ಬೇರೆ ಶಬ್ದ ಯೂಸ್ ಮಾಡಿದ್ರು, ಆದ್ರೆ ನಿಮ್ಮಿಂದ ನನಗೆ ಸಹಾಯ ಆಯ್ತು, ನಾನು ಇಂಥವರನ್ನೆಲ್ಲ ನಾವು ಒಳಗೆ ಹಾಕ್ಬೇಕು. ಆ ರಾತ್ರಿ ಹೇಳಿದಂತ ಮಾತುಗಳು ನನಗೆ. ಅಂದ್ರೆ ಈ ಬೆಳ್ತಂಗಡಿ ಏರಿಯಾದಲ್ಲಿ ಇಂಥ ಒಂದು ಎಕ್ಸ್ಪ್ಲೋಸಿವ್ ಕೂಡ ಕಾನೂನು ಬಾಹಿರವಾಗಿ ಇದೆ ಅನ್ನೋದು ಕೂಡ ಈ ತನಿಖೆಯಲ್ಲಿ SIT ಅವರು ಇಂಥ ಒಂದು ವಿಚಾರ ಬಂದಾಗ ಇದನ್ನು ಕೂಡ ಬಹುಶಃ ಈ ರೀತಿ ಕಾನೂನು ಬಾಹಿರ ವಿಚಾರಗಳು ಏನು ಕೃತ್ಯಗಳು ಅಥವಾ ಚಟುವಟಿಕೆಗಳು ವ್ಯವಹಾರ ನಡೆದಾಗ ಇಂಥ ಹಿನ್ನೆಲೆಯಲ್ಲಿ ಕೂಡ ನಡೆದಂತಹ ಅಪರಾಧಗಳು ಕೂಡ ಆ ಬಂಗ್ಲೆಗುಡ್ಡೆಗೆ ಹೋಗಿರ್ಬೋದು.
ಓಕೆ, ಡನ್. ಉಳೆಪಾಡಿಯವರೇ, ಕೊನೆ ಪ್ರಶ್ನೆ, ಸಮಯ ಆಗ್ತಾ ಇದೆ. ಈಗ ಅಂದ್ರೆ SIT ರಚನೆ ಆದಾಗ್ಲೇ ಎಲ್ರೂ ಅದ್ರ ಮೇಲೆ ನಂಬಿಕೆ ಇಟ್ಟಿದ್ರು. ಅದರಲ್ಲಿರುವ ಅಧಿಕಾರಿಗಳಿರ್ಬೋದು ಅಥವಾ ನೇತೃತ್ವ ವಹಿಸಿದಂತ ಪ್ರಣವ್ ಮೊಹಂತಿ ಇರ್ಬೋದು, ಎಲ್ಲರ ಕಾರಣಕ್ಕಾಗಿ ದಕ್ಷ, ನಿಷ್ಠ, ಪ್ರಾಮಾಣಿಕ ವ್ಯಕ್ತಿಗಳಿದ್ದಾರೆ. ಸತ್ಯ ಹೊರಗಡೆ ಬರುತ್ತೆ, ಷಡ್ಯಂತ್ರ ನಡೆದ್ರೆ ಅದು ಹೊರಗಡೆ ಬರುತ್ತೆ, ಅಥವಾ ನಿಜವಾಗಿಯೂ ಇಲ್ಲಿ ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಕೆಲಸಗಳಾಗಿದ್ರೆ ಅದು ಹೊರಗಡೆ ಬರುತ್ತೆ ಅಂತ ಅಂದ್ಕೊಂಡಿದ್ರು. ಒಂದ್ ಹಂತಕ್ಕೆ ಅದರ ಮೇಲೆ ರಾಜಕೀಯ ಒತ್ತಡ ಬಹಳ ಆಯ್ತು ಆಡಳಿತ ಮತ್ತು ವಿಪಕ್ಷದ ನಾಯಕರಿಂದ. ಈಗ ಇವತ್ತು ಸಿಕ್ಕಿರುವಂತಹ ಅಸ್ಥಿಪಂಜರಗಳು ಮತ್ತು ನಾಳೆ ಕೋರ್ಟ್ ನಲ್ಲಿ ನಡೆಯುವಂತ ಪ್ರಕರಣ ಏನಿದೆ, SIT ಇನ್ನಷ್ಟು ಬಲ ಕೊಡತ್ತಾ ಒಂದು ಸರಿಯಾದ ದಿಕ್ಕಿನಲ್ಲಿ ಒತ್ತಡ ಇಲ್ದೇನೆ ತನಿಖೆ ನಡೆಸೋದಕ್ಕೆ ಏನ್ ಅನ್ಸುತ್ತೆ?
ಖಂಡಿತ ಈಗ ನ್ಯಾಯಾಲಯಕ್ಕೆ ಹೋದಾಗ SITಗೆ ಏನಿದೆ, ಅವರು ತಮ್ಮ ಜವಾಬ್ದಾರಿ ನಿರ್ವಹಿಸಿದ ಒಂದು ನ್ಯಾಯಾಲಯಕ್ಕೆ ಹೇಳ್ಬೇಕು, ಸರ್ಕಾರಕ್ಕೆಲ್ಲ. SIT ಮೇಲೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಯ್ತು. ನಿಷ್ಪಕ್ಷಪಾತವಾಗಿ SIT ಇನ್ನೂ ಕೂಡ ಅಲರ್ಟ್ ಇರ್ಲಿಕ್ಕೆ ಒಂದು ವೇಳೆ ಇಷ್ಟವರೆಗೆ ನಮ್ಗೆ ಎಲ್ರಿಗೂ ಕೂಡ ಆತಂಕ ಏನಿತ್ತಂದ್ರೆ, ಇಷ್ಟೆಲ್ಲ ಪ್ರತಿಭಟನೆ ಆ ಕಡೆ ಈ ಕಡೆ ನಡೆಯುವಾಗ ಅದು ಸಾಮಾನ್ಯ ಸಹಜ ಕೂಡ. ಈ ಅಧಿಕಾರಿಗಳು ಸರ್ಕಾರದಿಂದ ನೇಮಕ ಮಾಡಲ್ಪಟ್ಟಿರ್ತಾರೆ, ಅದು ಕೇಂದ್ರ ಆಗಿ ಇದು ರಾಜ್ಯ ಆಗಿರಲಿ. ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಪಕ್ಷಗಳು ಪ್ರತಿಭಟನೆ ಮಾಡ್ತಾ ಇದೆ. ರಾಜ್ಯ ಸರ್ಕಾರವನ್ನು ಬೀಳಿಸಲಿಕ್ಕೆ ನೋಡುವಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಸ್ವಲ್ಪ ವೀಕ್ ಮಾಡುವಂತ ಸಂದರ್ಭ ಇದ್ದಂತ ಸಂದರ್ಭದಲ್ಲಿ ಈ SITಗಳು ಉತ್ತಮ ಒಂದು ನಡೆಯನ್ನ ಅವರು ಇನ್ನಷ್ಟು ಕೂಡ ನಿಷ್ಪಕ್ಷಪಾತವಾಗಿ ತೋರಿಸ್ಲಿಕ್ಕಾಗಿ, ನಿಷ್ಪಕ್ಷಪಾತವಾಗಿ ಇದ್ದೇವೆ ಅಂತ ಹೇಳಿ ನಾಳೆ ಇದು ಈ ಒಂದು ಕಡತ ಏನಿದೆ ನ್ಯಾಯಾಲಯದ ವೆರಿಫಿಕೇಶನ್ಗೆ ಒಂದು ವಿವೇಚನೆಗೆ ಹೋಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಸರಿಯಾದ ಮಟ್ಟಿನಲ್ಲಿ ತನಿಖೆಯನ್ನು ಖಂಡಿತ ನಡೆಸಲಿಕ್ಕೆ ಬಲ ಬಂದಿದೆ ಅಂತ ನಾನು ಖಂಡಿತ ಹೇಳಬಲ್ಲೆ.
ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ, ಧನ್ಯವಾದ ದಿನೇಶ್ ಉಳೆಪಾಡಿ ಅವರೇ. ನಮಸ್ಕಾರ, thank you sir.
ನಮಸ್ತೆ.
ಆದ್ಮೇಲೆ ಇದಾಗಿತ್ತು ಇವತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳನ್ನ, ಚರ್ಚೆಗಳನ್ನ, ಸಂವಾದಗಳನ್ನ ನಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.